ಇದ್ರ ಜೊತೆಗೆ ಎಮೋಷನಲಿ ಎಷ್ಟು ಜೋರಾಗಿತ್ತು ಮಂಡ್ಯದ ಸನ್ನಿವೇಶ ಅಂದರೆ, ಕಲ್ಲು ತೂರಾಟ ಆಯಿತು, ಲಾಠಿ ಚಾರ್ಜ್ ಆಯಿತು, ಅದಾದಮೇಲೆ ಮತ್ತೆ ಕೆಲವರಿಗೆ ಗಾಯಗಳು ಗಾಯಗಳು ಕೂಡ ಆಗಿದೆ, ಅನೇಕರಿಗೆ ಒಬ್ಬರಿಗಂತೂ ಕಣ್ಣೇ ಹೋಗಿದೆ. ಈ ಪರಿಸ್ಥಿತಿ ತಾವು ಯಾವ ರೀತಿ ಅವಲೋಕಿಸ್ತೀರಿ?
ಸಿ, ಇದೆಲ್ಲ ವೆರಿ ಅನ್ಫಾರ್ಚುನೇಟ್, ತುಂಬ ನೋವಾಗತ್ತೆ, ತುಂಬ ಬೇಸರ ಆಗುತ್ತೆ ಈ ರೀತಿ ಆಗ್ತಿರೋದು. ಅಫ್ಕೋರ್ಸ್ ಇದನ್ನು ಅಂದರೆ ಆ ಟೈಮಲ್ಲಿ ಆ ಭಾವನೆಗಳನ್ನ, ಎಮೋಷನ್ಸ್ನ ನಿಜಕ್ಕೂ ಯಾರೂ ಪ್ರೆಡಿಕ್ಟ್ ಮಾಡೋಕ್ಕೂ ಆಗಲ್ಲ, ಕಂಟ್ರೋಲ್ ಮಾಡೋದೂ ಕಷ್ಟನೇ. ಅದಕ್ಕೆ ನನ್ನ ಇದು ಏನಂದರೆ, you should always prevent. ಇದನ್ನು ನೀವು ಪ್ರಿವೆಂಟಿವ್ ಆಗಿ ಮಾಡಬೇಕಿತ್ತು. ನೀವು ಸಿಟ್ಯುವೇಷನ್ನ ಸ್ವಲ್ಪ ನೀವು ತಿಳ್ಕೊಂಡು, ಅದು ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಇರ್ಬೋದು ಅಥವಾ ಜನಪ್ರತಿನಿಧಿಗಳೇ ಇರ್ಬೋದು, ಆ ರೀತಿ ಅವ್ರು ನಡ್ಕೋಬೇಕಾಗಿತ್ತು. ತುಂಬ ತುಂಬ I think mistake ನಡೆದಿದೆ. ಆ ಮಿಸ್ಟೇಕ್ಗೆ ಕಾರಣ ಯಾರು ಅನ್ನೋದು ನಿಮ್ಮ ಮುಂದೆನೇ ಇದೆ. ಅದನ್ನು ಒಂದು ರಾಜಕೀಯವಾಗಿ ನಾನು ತುಂಬ ಈ ಪಾರ್ಟಿ ಆ ಪಾರ್ಟಿ ಅಂತ ಹೇಳೋಕೆ ಇಷ್ಟಪಡಲ್ಲ, but it is very very obvious. So ಹಾಗಾಗಿ ಇದನ್ನು ಯಾವ ರೀತಿ ಈಗ ಮತ್ತೆ ಅಲ್ಲಿ ಆಗಿರೋ ಈ ಕ್ಲೈಮೇಟ್ ಒಂದು ವೈಲೆಂಟ್ ಕ್ಲೈಮೇಟ್ ಆಗಿ ಪರಿವರ್ತನೆ ಆಗೋಕೆ ಮೊದಲೇ they should still try to ಅಲ್ಲಿ ಹೋಗಿ ಮಾತಾಡಿ, ಮಾತುಕತೆ ನಡೆಸಿ, ಎಲ್ಲರೂ ಒಂದು ಪ್ಲ್ಯಾಟ್ಫಾರ್ಮ್ಗೆ ಬರುವಂಗೆ ಮಾಡಿ. Let us follow the law in everything, not just in ನೀವು ಈ ರೀತಿಯ ಒಂದು ವಿಷಯಕ್ಕೆ ಬಂದಾಗ ನೀವು ಒಂಥರ ಹಠವಾದ ಮಾಡಿ ನಮ್ಮದೇ ಆಗಬೇಕು ಅಂತ ನೀವು ಅಂದ್ಕೊಂಡ್ರೆ ಅದು ಈ ಈ ರೀತಿಯ ಪರಿಣಾಮ ಆಗತ್ತೆ ಅದಕ್ಕೆ. ಸೊ ಎಷ್ಟೋ ವಿಷಯಗಳಿದೆ ನಮಗೆ ಅಲ್ಲಿ ಸಾಲ್ವ್ ಮಾಡುವಂಥ ವಿಷಯಗಳನ್ನ, ಅದಕ್ಕೆಲ್ಲ ಲಾ ಬಂದು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ, ತುಂಬ ಎಲ್ಲರೂ ಸಂತೋಷ ಪಡ್ತಾರೆ, ಎಲ್ಲರ ಲೈಫೂ ಸ್ವಲ್ಪ ಅಭಿವೃದ್ಧಿ ಆಗುತ್ತೆ. ಅದನ್ನು ಬಿಟ್ಟು ನೀವು ರಿಲೀಜಿಯಸ್ ಆಗಿ ಮೇಜ್ ಮೆಜಾರಿಟಿ ಕಮ್ಯುನಿಟಿ ಇರೋ ಕಡೆ ನೀವು ರಿಲೀಜಿಯಸ್ ಸೆಂಟಿಮೆಂಟ್ಸ್ನ ನೀವು ಹರ್ಟ್ ಮಾಡಿದ್ರೆ ಖಂಡಿತ ಅದರ ಪರಿಣಾಮ ಬೇರೆ ಥರ ಇರುತ್ತೆ, ಅದು ಆಗಬಾರದು.
ರೈಟ್. ಇನ್ನೊಂದು, ನೀವು ಮುಂದಿನ ದಿನಗಳಲ್ಲಿ ಮಂಡ್ಯಕ್ಕೆ ಹೋಗ್ತೀರಾ ಅಂದರೆ ನಿಮ್ಮನ್ನು ಕೂಡ ಸಹಜವಾಗಿ ಎಕ್ಸ್ಪೆಕ್ಟ್ ಮಾಡ್ತಾರೆ ಸಂಸದಿದ್ದಂಥ ಸಂದರ್ಭದಲ್ಲಿ. ಅನೇಕರು ನಾಳೆ ಪ್ರಶ್ನೆ ಮಾಡ್ಬೋದು ಎಲ್ಲೂ ಬಂದಿಲ್ಲ ಅಂತ. ಈ ಘಟನಾವಳಿಗಳಾದಮೇಲೆ ಮಂಡ್ಯ ಜನರಿಗೆ ಏನು ಹೇಳ್ತೀರಿ? ನೀವು ಹೋಗಿ ಭೇಟಿ ಆಗ್ತೀರಾ?
ಖಂಡಿತ ನಾನು ಟಚ್ಚಲ್ಲೇ ಇರ್ತೀನಿ. ನಾನು ಹೋಗದೇ ಇದ್ರೂ ಪರ್ಸ್ನಲ್ ಆಗಿ ಅದು ಅದಕ್ಕೆ ಬೇರೆ ಬೇರೆ ಕಾರಣಗಳಿದೆ. ನನ್ನ ಒಂದು ವಾರದಿಂದ ಒಂದು ವೈರಲ್ ಇನ್ಫೆಕ್ಷನ್ ಆಗಿಬಿಟ್ಟು ಆ್ಯಕ್ಚುಲಿ ನಾನು ಬೆಡ್ ರೆಸ್ಟಲ್ಲೇ ಇದ್ದೆ, ಎರಡು ದಿನ ಹಾಸ್ಪಿಟ್ಲಲ್ಲೂ ಇದ್ದೆ. ಸೊ ಆ ಕಾರಣಕ್ಕಾಗಿ ನಾನು ಫಿಸಿಕಲಿ ಅಲ್ಲಿ ಹೋಗಿಲ್ಲ ಅಂದ್ರೂ ಫೋನಲ್ಲಿ ನಾನು ಎಲ್ಲರ ಜೊತೆಲೂ ಸಂಪರ್ಕದಲ್ಲೇ ಇದ್ದೀನಿ, ಕೇಳ್ಕೊತಾ ಇದ್ದೀನಿ, ಈ ಥರ ಮಾಡಬೇಡಿ, ಸ್ವಲ್ಪ ಶಾಂತಿಯುತವಾಗಿ ಇರಿ ಅನ್ನುವಂಥ ಮಾತುಗಳನ್ನ ಹೇಳ್ತಾ ಇದ್ದೀನಿ.
I want to see this resolved as soon as possible and correct steps ತಗೋಬೇಕು. ಇದಕ್ಕೆ ಯಾರನ್ನೂ ಹರ್ಟ್ ಆಗದೆ ಇದ್ದಂಗೆ, ಯಾವುದೇ ಸಮುದಾಯಕ್ಕೂ ಹರ್ಟ್ ಆಗಬಾರ್ದು. ಈಗ ಆ ಆ ಒಂದು ಅಲ್ಲಿ ಆಂಜನೇಯನ ಒಂದು ಹನುಮಾನ್ ಧ್ವಜವನ್ನು ಹಾರಿಸಿರೋದ್ರಿಂದ ಯಾರಿಗೂ ಏನೂ ಹರ್ಟ್ ಆಗಿರಲಿಲ್ಲ, ಅಂಥ ವಿಷಯ ಏನೂ ನಡೆದಿಲ್ಲ. ಸೊ ಹಾಗಾಗಿ ನೀವು ಅನಾವಶ್ಯಕವಾಗಿ ಹೋಗಿ ಅವರನ್ನು ಹರ್ಟ್ ಮಾಡಿದ್ದೀರ. ಸೊ ಅದನ್ನು ನೀವು ಉಪಶಮನ ಮಾಡುವಂಥ ಕೆಲಸವನ್ನು ನೀವೇ ಮಾಡಬೇಕು. ಬಿಟ್ಟರೆ ನೀವು ಹಿಂಗೆ ಮಾಡಿದ್ರಾ ನಾವು ಹಿಂಗೆ ಮಾಡ್ತೀವಿ, ನಾವು ಬೇರೆ ಇನ್ನೂ ಜೋರಾಗಿ ಮಾಡ್ತೀವಿ ಅಂತ ಆದರೆ you will be destroying the climate in Mandya.